ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು. ಮಂಕುತಿಮ್ಮ.
ಬೆಟ್ಟದಡಿ ಹುಲುಸಾಗಿ ಬೆಳೆವ ಹುಲ್ಲು ಹಸುಗಳಿಗೆ ಆಹಾರವಾಗುವಂತೆ, ಗಿಡದ ಹಣ್ಣು ಹಕ್ಕಿಗಳಿಗೆ ಪ್ರಿಯವಾಗುವಂತೆ ನಾವೂ ಸಹ ಎಲ್ಲರಿಗೂ ಪ್ರಿಯರಾಗಿ ಜೀವಿಸಬೇಕು. ಸಮಾಜಕ್ಕಷ್ಟೇ ಅಲ್ಲ, ಮನೆಯವರಿಗೂ ಸಹ ನಾವು ಸುಗಂಧ ಬೀರುವ ಮಲ್ಲಿಗೆಯಾಗಬೇಕು. ಮನೆಗೆದ್ದು ಮಾರುಗೆಲ್ಲು ಎಂಬ ಮಾತಿನಂತೆ ಮನೆಯವರ ಪ್ರೀತಿಗೆ ಪಾತ್ರರಾಗಬೇಕು.
ಬದುಕು ಏರುಪೇರಿನ ಸಂತೆ. ಕಷ್ಟಗಳು ಎದುರಾದಾಗ ಕುಗ್ಗದೆ, ಅಂಜದೆ, ಕಂಗಾಲಾಗದೆ ದೃಢವಾಗಿರಬೇಕು. ಆಗ ಆ ಕಷ್ಟಗಳು ನಿನ್ನನ್ನು ಕಂಗೆಡಿಸಲಾರವು. ಆಗ ನಾವಷ್ಟೇ ಅಲ್ಲ, ಸಮಾಜದ ದೀನ ದುರ್ಬಲರಿಗೂ ಆಸರೆಯಾಗಬಹುದು, ಸಿಹಿ ಕೊಡುವ ಮರವಾಗಬಹುದು. ಒಟ್ಟಿನಲ್ಲಿ ಎಲ್ಲ ಸನ್ನಿವೇಶಗಳಲ್ಲೂ ಮನೆಯವರ ಜೊತೆ, ಸಮಾಜದ ಜೊತೆ ಬೆರೆತು ಒಂದಾಗಿರಬೇಕು, ಸಮಾಜಕ್ಕೆ ಪ್ರಯೋಜಕರಾಗಿ ಬದುಕಬೇಕು ಎಂಬುದು ಈ ಕಗ್ಗದ ಆಶಯ.